ನಮಸ್ಕಾರ Karnataka, ನಿಮಗೆಲ್ಲರಿಗೂ ವೆಹಿಕಲ್ ಕನ್ನಡಿಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ನ ಉದ್ದೇಶ ಏನಪ್ಪ ಅಂದರೆ, ನಿಮ್ಮದು ಯಾವುದೇ ರೀತಿ ಗಾಡಿಗಳಿದ್ದರೆ ಅವ್ರನ್ನ ಸೇಲ್ ಮಾಡ್ಬೇಕಂತ ಅಂದ್ಕೊಂಡಿದ್ರೆ ಮತ್ತು ಬೈ ಮಾಡ್ಬೇಕು ಅಂತ ಅಂದ್ಕೊಂಡಿದ್ರೆ, ಯಾವುದೇ ಮಧ್ಯವರ್ತಿಗಳ ಸಹಾಯ ಅಂದರೆ ಡೀಲರ್ಸ್ನ ಸಹಾಯ ಇಲ್ಲದೆ ಆರಾಮ್ಸೆ ನೀವು ಬೈ ಅಥವಾ ಸೇಲ್ ಮಾಡ್ಬೋದು. ನೇರವಾಗಿ ಅವ್ರನ್ನೇ ಸಂಪರ್ಕ ಮಾಡ್ಬೋದು. ನೀವು ಅವ್ರ ನಂಬರೆಲ್ಲ ಹಾಕಿರ್ತೀವಿ, ಅವ್ರನ್ನೇ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡ್ಬೋದು. ಡೀಲರ್ಶಿಪ್ ಇಲ್ಲದೆ Karnataka ಫುಲ್ ನೀವು ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು. ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ಗೆ ನಿಮ್ಮದು ಗಾಡಿ ಡೀಟೇಲ್ಸ್ ಮತ್ತು ಫೋಟೋಸ್ ಕಳಿಸಿದರೆ ಸಾಕು. ಫೋನ್ ಮಾಡೋ ಅವಶ್ಯಕತೆ ಇರುವುದಿಲ್ಲ. ನಾವೇ ನಿಮಗೆ ಫೋನ್ ಮಾಡ್ತೀವಿ. ಫೋನ್ ಮಾಡಿ ನಿಮ್ಮ ಗಾಡಿ ಬಗ್ಗೆ ಡೀಟೇಲ್ಸ್ ಕೇಳ್ಕೊತೀವಿ. ಸೊ ನೀವು ಫೋಟೋ ಕಳಿಸಿದರೆ ಸಾಕು. ಇಲ್ಲಿ ಫೋಟೋ ಮೇಲೆ ಬರ್ತಿದೆಯಲ್ಲ, ಇದು ನಮ್ಮದು ಯೂಟ್ಯೂಬ್ ಚಾನಲ್ ನಂಬರು. ಇದಕ್ಕೆ ನೀವು ವಾಟ್ಸಪ್ ಮಾಡಿದರೆ ಸಾಕು, ಫೋನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಾವೇ ನಿಮಗೆ ಕಾಂಟ್ಯಾಕ್ಟ್ ಮಾಡ್ತೀವಿ. ಗಾಡಿ ಓನರ್ ನಂಬರು ವೀಡಿಯೋದಲ್ಲಿ ಅಥವಾ ಕೆಳಗಡೆ ಟೈಟಲಲ್ಲಿ ಕೊಟ್ಟಿರ್ತೀವಿ. ಸೊ ನೀವು ಅಲ್ಲಿಂದನೇ ಡೈರೆಕ್ಟ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ನಮಗೆ ಫೋನ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ವಿಶೇಷ ಸೂಚನೆ ಏನಪ್ಪ ಅಂದರೆ, ನಮ್ಮ ಚಾನಲ್ ಬರೋ ಗಾಡಿ ಡೀಟೇಲ್ಸ್ ಬಗ್ಗೆ ನೀವು ಅಲ್ಲೇ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಎಲ್ಲ ಚೆಕ್ ಮಾಡ್ಕೊಂಡು ಗಾಡಿ ತಗೊಳ್ಳಿ. ಮತ್ತು ಯಾವುದೇ ರೀತಿ ಗೂಗಲ್ ಪೇ, ಫೋನ್ಪೇ ಥರ ಅಮೌಂಟ್ ಎಲ್ಲ ಕಳಿಸ್ಬೇಡಿ ಅವರಿಗೆ. ಸೊ ಅಲ್ಲೇ ಹೋಗಿ ನೀವು ಡೈರೆಕ್ಟಾಗಿ ಅವ್ರು ಕಾಂಟ್ಯಾಕ್ಟ್ ಮಾಡಿನೇ ಗಾಡಿ ತಗೊಳ್ಳಿ. ನಿಮಗೆ ಇಷ್ಟ ಆದರೆ ತಗೊಳ್ಳಿ. ಇನ್ನಷ್ಟು ಹೆಚ್ಚಿನ ಗಾಡಿಗಳ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾರಿಗೆ ನೀಡಿರುತ್ತೋ ಅಂದರೆ ಯಾರು ಸೇಲ್ ಮಾಡಬೇಕು ಅಂತ ಇರ್ತಾರೋ ಅಥವಾ ತಗೋಬೇಕು ಅಂತಿರ್ತಾರೋ ಅವರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. 2016 ಮಾಡಲ್ ಗಾಡಿ, ಥರ್ಡ್ ಓನರ್ಶಿಪ್ಪಲ್ಲಿದೆ, ಡೀಸೆಲ್ ಇಂಜಿನ್ನು. ಇಲ್ಲಿ ಕೊಟ್ಟಿರೋದು ಗಾಡಿ ಓನರ್ ನಂಬರು. ನೀವು ಇಲ್ಲಿಂದನೇ ಅವ್ರಿಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಬ್ಯಾಟ್ರಿ ಗುಡ್ ಕಂಡೀಷನಲ್ಲಿದೆ ಅಂತ ಹೇಳ್ತಾರೆ. ಟೈರ್ ಬಂದುಬಿಟ್ಟು 70% ಇದ್ದಾವೆ. ಗಾಡಿ ಬಂದುಬಿಟ್ಟು 77,000 ರನ್ ಆಗಿದೆ, ಒರಿಜಿನಲ್ ರೀಡಿಂಗು. FC insurance ರನ್ನಿಂಗಲ್ಲಿದೆ. Power steering vehicle. ಇನ್ನು ಗಾಡಿ location Chikkamagaluru. LED touch screen music system ಹಾಕ್ಸಿದ್ದಾರೆ.
ಎಲ್ಲಿ ಬರ್ತಾ ಇದ್ದೀರಾ?